ಬಿಸಿಲಲ್ಲಿ ಕೂತೆ ನಾವು ನ್ಯಾಯ ತಗೊಂಡು ಹೋಗ್ತೀವಿ ಅಂತಂದೇಳಿ ನಾವು ಹೇಳ್ತಾ ಇದೀವಿ ಮೇಡಮ್.
ಮ್ಯಾಮ್, ಈಗ ನೀವು ಮನೆ, ಮಕ್ಕಳು, ಜೀವನ ಅನ್ನೋದಿದೆ. ಅದ್ರ ಜೊತೆಗೆ ನೀವೆಲ್ಲ ಓಟ್ ಹಾಕಿ ಇವತ್ತು ಇಲ್ಲಿ ಬಂದು ನಿಂತಿರುವಂತಹದ್ದು. ಇವತ್ತು ಸರ್ಕಾರ ಹೆಣ್ಮಕ್ಳನ್ನ ಈ ರೀತಿ ನಡೆಸ್ಕೊಳ್ತಾ ಇರೋದು ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ?
ಅದೇ ತಪ್ಪು ಅಂತ ಅನಿಸ್ತೈತೆ. ನಾವೆಲ್ಲ ಹೆಣ್ಮಕ್ಳು ಬಿಜೆಪಿ ಸರ್ಕಾರ ಸರಿ ಇಲ್ಲ ಅಂತಂದ್ರೆ ಕಾಂಗ್ರೆಸ್ ಸರ್ಕಾರ ತರೋದು, ಕಾಂಗ್ರೆಸ್ ಸರ್ಕಾರ ಸರಿ ಇಲ್ಲ ಅಂತ ಬಿಜೆಪಿ ಸರ್ಕಾರ ತರ್ತೀವಿ ನೋಡು, ಅದು ಇವರಿಗೆ ಎಲ್ಲನ ಒಂದು ಆ, ಏನೋ ಮದ ಏರುತ್ತೆ ಅಂತ ಹೇಳ್ತಾರಲ್ಲ, ಆ ಒಂದು ಸ್ಥಿತಿ ಬಂದ್ಬಿಡುತ್ತೆ. ಹಾಗಾಗಿ ನಾವು ನ್ಯಾಯಯುತವಾಗಿ ಹೆಂಗೆ ಅಂತ ನಮ್ಮ ಮೌಲ್ಯನ ನಾವು ಕಳ್ಕೋಬಾರ್ದು. ನಾವು ವೋಟ್ ಮಾಡ್ಬೇಕಾದ್ರೆ ಸರಿಯಾದಂಥ ವ್ಯಕ್ತಿನ ಆಯ್ಕೆ ಮಾಡ್ರಿ ಅಂತ ಹೇಳ್ತಾರಲ್ಲ, ಆಯ್ಕೆ ಮಾಡಿದ್ರೆ ತುಂಬ ಒಳ್ಳೇದು ಅಂತಂದೇಳಿ ನಾವು ಕಲ್ತಿರೋ ಪಾಠ ಇವತ್ತಿದ್ದು. ಯಾಕಪ್ಪ ಅಂದರೆ ಸರ್ಕಾರ ನಮಗೆ ನ್ಯಾಯ ಕೊಡುತ್ತೆ ಅಂತಂದೇಳಿ ಜನಪ್ರತಿನಿಧಿಗಳನ್ನ ಆಯ್ಸ್ ಕಳಿಸಿ ಸರ್ಕಾರ ರಚನೆ ಮಾಡಕ್ಕೆ ಮಾಡಿದರೆ ಈ ಒಂದು ಸರ್ಕಾರ ಈ ರೀತಿ ನಮ್ಮ ಒಂದು ವ್ಯವಸ್ಥೆನ ಹತ್ತಿಕ್ತೈತೆ ಅಂತಂದರೆ ಹೆಣ್ಮಕ್ಳದ ಒಂದು ಏನೋ ನಾವು ಕೇಳ್ತಕ್ಕಂಥ ಗೌರವಧನ ಬಿಟ್ಟು ಕನಿಷ್ಠ ವೇತನ ಅಂತ ಅಂದಾಗ ಇದೊಂದು ಸರ್ಕಾರಕ್ಕೆ ಒಂದು ಧಿಕ್ಕಾರ ಅಂತಂದೇಳಿ ನಾವು ಕೂಗ್ತಾ ಇದೀನಿ ಮೇಡಮ್.
ಮ್ಯಾಮ್, ಏನಂತಂದ್ರೆ ಈಗ ಈ ಸದ್ಯಕ್ಕೆ ಇದೆಲ್ಲ ಟೆಂಟ್ ಅನ್ನ ತೆಗೆದಿದೆ, ಪೂರ್ಣವಾಗಿರುವಂತದ್ದು ಸಂಪೂರ್ಣವಾಗಿ ತೆಗೆದಿದೆ. ನಿಮ್ಮ ನೆಕ್ಸ್ಟ್
ನಾವು ಪಕ್ಕಕ್ಕೆ ಕೂತ್ಕೋತೀವಿ. ಅವ್ರು ಎಲ್ಲಿ ಪ್ಲೇಯರ್ಸ್ ಕೊಟ್ಟಿದಾರಲ್ಲ ಅಲ್ಲೇ ಕೂತ್ಕೋತೀವಿ ನಾವು. ಪ್ರೊಟೆಕ್ಟ್ ಆದ ಆಗೋ ಆದೇಶ ಆಗೋವರೆಗೂ ನಾವೇನು ಕಂಡು ನಾವು ವಾಪಸ್ ಹೋಗಲ್ಲ. ನಾವು ತಯಾರಿ ಆಗೇ ಬಂದ್ಬಿಟ್ಟಿದ್ದೀವಿ. ನಾವು ಪಕ್ಕದಲ್ಲಿ ಹೇಳಿದ್ವಿ, ಈಗ ಹೆಣ್ಮಕ್ಳಿದ್ದೀವಿ, ಈಗ ಏಕಾಏಕಿ ನೀವು ಪಕ್ಕ ಶಿಫ್ಟ್ ಮಾಡ್ರಿ ಅಂದರೆ ನಮಗೆ ಕಷ್ಟ ಆಗುತ್ತೆ, ಇಲ್ಲ ಇಲ್ಲ ನೆರಳಲ್ಲಿ ಕೊಡ್ರಿ ಅಂತ ಹೇಳಿದ್ರೆ, ಇಲ್ಲ ಇಲ್ಲ ನೆರಳಲ್ಲಿ ಕೊಡೋಕ್ಕಲ್ಲ, ನೀವು ಮಾಡೋದು ಏನಾಗುತ್ತೆ ನೋಡಿ ಅಂತಂದೇಳಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿಕೊಂಡು ನೀವು ಈಗ ಟೆಂಟ್ ಬಿಸ್ತಾ ಇದ್ದೀರ ಹಂಗೆ ಅಂತಂದೇಳಿ, ಆ ಟೆಂಟ್ ಬಿಚ್ಚಿದ್ರು ನಮಗೆ ಏನು ಸಮಸ್ಯೆ ಇಲ್ಲ, ನಾವು ನಾವು ಬಿಸಿಲಲ್ಲೇ ಕೂತ್ಕೋತೀವಿ. ನಾಳೆ ನೆಕ್ಸ್ಟ್ ಆ ಕಡೆ ಶಿಫ್ಟ್ ನೋಡಿಕೊಂಡು ಇನ್ನು ಕಂಟಿನ್ಯೂ ಮಾಡ್ತೀವಿ ನಾವು ನಮ್ಮ ಹೋರಾಟನ ಅಂತಂದೇಳಿ. ಇನ್ನೂ ಉಗ್ರ ಈಗೆಲ್ಲ ನೋಡಿರ್ತಾರೆ ಲೈವಲ್ಲಿ, ಎಲ್ಲರೂ ಬರ್ತಾರೆ, ಅವ್ರಿಗೆ ಉತ್ತರ ಕೊಡಂತೀವಿ ಮೇಡಮ್.
ಓಕೆ ಓಕೆ ಮ್ಯಾಮ್, ನೀವು.